ಮಡಿಕೇರಿಯ ರಾಜಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಮತ್ತು ಫುಡ್ ಕೋರ್ಟ್ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಟೆಂಡರ್ ಪ್ರಕ್ರಿಯೆಗಳು ನಡೆದಿದ್ದರೂ ನಗರಸಭೆಯ ಗಮನಕ್ಕೆ ಬಾರದ ಬಗ್ಗೆ ತುರ್ತು ಸಭೆಯಲ್ಲಿ ತೀವ್ರ ವಿರೋಧಗಳು ವ್ಯಕ್ತವಾಯಿತಲ್ಲದೆ, ಈ ಬಗ್ಗೆ ಅಗತ್ಯ ಮಾಹಿತಿಯನ್ನು ಪಡೆದುಕೊಳ್ಳುವ ಮೂಲಕ ಮತ್ತೆ ಸಭೆಯನ್ನ ನಡೆಸಿ ವಿಸ್ತೃತ ಚರ್ಚೆ ನಡೆಸುವ ನಿರ್ಣಯವನ್ನು ಕೈಗೊಳ್ಳಲಾಯಿತು. ನಗರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷೆ ಕಲಾವತಿ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿತ ಸಭೆಯ ಆರಂಭದಲ್ಲೇ ಕಾಂಗ್ರೆಸ್ ಸದಸ್ಯರಾದ ರಾಜೇಶ್ ಯಲ್ಲಪ್ಪ ಸೇರಿದಂತೆ ನಾಮನಿರ್ದೇಶಿತ ಸದಸ್ಯರು ಗ್ಲಾಸ್ ಬ್ರಿಡ್ಜ್ ಮತ್ತು ಫುಡ್ ಕೋರ್ಟ್ ಯೋಜನೆಯನ್ನ ಸರ್ಕಾರ ರೂಪಿಸಿದ್ದು, ಇದಕ್ಕೆ ವಿರೋಧ ಮಾಡುವ ಉದ್ದೇಶದಿಂದಲೇ ತುರ್ತು ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯನ್ನ ಯಾವುದೇ ಕಾರಣಕ್ಕೂ ನಡೆಯಲು ಬಿಡುವುದಿಲ್ಲವೆಂದು ಅಧ್ಯಕ್ಷರ ವೇದಿಕೆಯ ಮುಂಭಾಗಕ್ಕೆ ಬಂದು ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಕಾಂಗ್ರೆಸ್ ಸದಸ್ಯರ ವಿರೋಧಕ್ಕೆ ಪ್ರತಿಯಾಗಿ ಬಿಜೆಪಿ ಸದಸ್ಯರು ನಗರಸಭೆಯ ಗಮನಕ್ಕೆ ಬಾರದೆ ಬಹುಕೋಟಿ ಯೋಜನೆಯನ್ನ ಜಾರಿಗೊಳಿಸುವ ಬಗ್ಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಈ ಬಗ್ಗೆ ಸಭೆ ನಡೆಯಲೇಬೇಕೆಂದು ಪಟ್ಟು ಹಿಡಿಯುವ ಮೂಲಕ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಈ ಸಂದರ್ಭ ಅಧ್ಯಕ್ಷರು ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸದಸ್ಯರಿಗೆ ಅವರವರ ಅಭಿಪ್ರಾಯಗಳನ್ನು ತಿಳಿಸಲು ಅವಕಾಶ ನೀಡುವುದಾಗಿ ತಿಳಿಸುವುದರೊಂದಿಗೆ ಸದಸ್ಯರು ತಮ್ಮ ತಮ್ಮ ಆಸನಗಳಿಗೆ ಮರಳಿದರು.
ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಚರ್ಚೆಗೆ ನಿಮಗೆ ಧೈರ್ಯ ಇಲ್ಲ, ನಿಮಗೆ ಧೈರ್ಯ ಇಲ್ಲ ಚರ್ಚೆಗೆ. ನಿಮಗೆ ಧೈರ್ಯ ಇಲ್ಲ ಚರ್ಚೆಗೆ.
ಕಾಂಗ್ರೆಸ್.
ಅಧಿಕಾರ ದುರುಪಯೋಗಕ್ಕೆ ಧಿಕ್ಕಾರ, ಅಧಿಕಾರ ದುರುಪಯೋಗಕ್ಕೆ ಧಿಕ್ಕಾರ, ಅಧಿಕಾರ ದುರುಪಯೋಗಕ್ಕೆ ಧಿಕ್ಕಾರ. ರದ್ದು ಮಾಡಿ, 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 ರದ್ದು ಮಾಡಿ.
ಆ ಮಾತಿಂದ ತಗೊಳ್ಳಿ. ಹಿಂದೆ
ಇನ್ನು ಕ್ಯಾಮರಾಮನ್ ಈ ಕಡೆ ಬರಕ್ಕೆ ಹೇಳಿ, ನಾನ್ ಫ್ರೇಮಿಂಗ್ ಇಲ್ಲ ಈಗ. ಇನ್ನು ಕ್ಯಾಮರಾಮನ್ ಈ ಕಡೆ ಬರಕ್ಕೆ ಹೇಳಿ ಅಣ್ಣ.
ಈಗ
ಈಗ ಸಭೆ ನಡ್ಸಕ್ಕೆ ಅವಕಾಶ ಕೊಡ್ತೀವಿ ಇಲ್ವಾ ಅಷ್ಟೇ. ನೀನ್ ಅಲ್ಲಿ ಕೂಗು, ನೀನ್ ಮಾತಾಡುವಾಗಿಲ್ಲ. ಮಡಿಕೇರಿ ಜನ ಒಂದು ಸೀಟಿಗೆ ತಂದಿದೆ, ಒಂದು ಸೀಟಿಗೆ ತಂದಿದೆ. ಇದೇ ಇದೇ ಆಟಕ್ಕೆ ನಿಮ್ಮ ಒಂದು ಸೀಟಿಗೆ ತಂದಿದ್ದು. ಒಂದೇ ಒಂದೇ ಸೀಟು, ಅದು ಇಲ್ಲ ನಿಮಗೆ. ಒಂದು ಸೀಟು ಇಲ್ಲ ನಿಮಗೆ. ಇದೇ ಇದೇ ಕಾರಣಕ್ಕೆ
ಕೈಯಣ್ಣ ಎಲ್ಲಿ?
ಒಂದು ಒಂದು
ಪೇಜ್ ಪೇಜ್ ಗುದ್ದಿ ಮಾತಾಡೋಂಗಿಲ್ಲ ಕಮಿಷನರೇ, ಪೇಜ್ ಗುದ್ದಿ ಮಾತಾಡೋಂಗಿಲ್ಲ. ಸಭೆ ಕಳಿಸಿ.
ಏ ರಾಕಿ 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 ಏ ರಾಕಿ ರಂಗಣ್ಣ ರಂಗಣ್ಣ.
ಚರ್ಚೆಯಲ್ಲಿ ಪಾಲ್ಗೊಳ್ಳಿ, ಚರ್ಚೆಯಲ್ಲಿ ಪಾಲ್ಗೊಳ್ಳಿ, ಚರ್ಚೆ
ಚರ್ಚೆ ಸಂದರ್ಭ ಕಾಂಗ್ರೆಸ್ ಸದಸ್ಯ ರಾಜೇಶ್ ಸರ್ಕಾರದ ಯೋಜನೆಯನ್ನ ಸರ್ಕಾರದ ಭಾಗವಾದ ನಗರಸಭೆ ವಿರೋಧಿಸುವುದು ಸರಿಯಲ್ಲವೆನ್ನುವ ಅನಿಸಿಕೆ ವ್ಯಕ್ತಪಡಿಸಿದರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತ್ಯುತ್ತರ ನೀಡಿದ ಉಪಾಧ್ಯಕ್ಷ ಮಹೇಶ್ ಜೈನಿ, ಉದ್ದೇಶಿತ ಯೋಜನೆಗೆ ಮಾಜಿ ಸಚಿವ ಎಂಸಿ ನಾಣಯ್ಯ, ಸಂಸದ ಯದುವೀರ್ ವಿರೋಧಿಸಿದ್ದಾರೆ. ಯೋಜನೆಯಿಂದ ನಿಮಗೆ ವೈಯಕ್ತಿಕ ಲಾಭವಿದೆ ಎಂದು ಕುಟುಕಿದರಲ್ಲದೆ ಆಮಿಷಕ್ಕೆ ಒಳಗಾಗಿದ್ದೀರಾ ಅಂತ ಪ್ರಶ್ನಿಸಿದ ಘಟನೆ ನಡೆಯಿತು. ಸದಸ್ಯರಾದ ರಾಜೇಶ್ ಯಲ್ಲಪ್ಪ ಮಾತನಾಡಿ, ಗ್ಲಾಸ್ ಬ್ರಿಡ್ಜ್ ವಿರೋಧಕ್ಕಾಗಿಯಷ್ಟೇ ಕರೆದಿರುವ ತುರ್ತು ಸಭೆ, ಇದರೊಂದಿಗೆ ಮತ್ತೆರಡು ವಿಷಯಗಳನ್ನು ಸೇರಿಸಲಾಗಿದೆಯಷ್ಟೇ. ಯೋಜನೆಯ ಬಗ್ಗೆ ಮಾಹಿತಿ ಇಲ್ಲದೆ ತುರ್ತು ಸಭೆ ಕರೆದಿದ್ದು ಹೇಗೆ, ನಿಮ್ಮ ಸ್ವಂತ ಚಿಂತನೆ ಇಲ್ಲವೇ ಅಂತ ಅಧ್ಯಕ್ಷರನ್ನ ಪ್ರಶ್ನಿಸಿದಾಗ ಒಂದಷ್ಟು ಮಾತಿನ ಚಕಮಕಿ ನಡೆಯಿತು.
ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ. ಅದನ್ನ ನೀವು ಅಲ್ಲಿ ಕೇಳಿ, ನಿಮ್ಮ ನಾಮಿನೇಟೆಡ್ ಕೌನ್ಸಿಲರ್ ಕೇಳಿ ಎಷ್ಟು ನ್ಯಾಯ ಇದೆ ಅಂತ. ಅಲ್ಲ ಅಲ್ಲ, ಅದು ನಿಮ್ಮ ನಾಮಿನೇಟೆಡ್.
ಎಸ್ಡಿಪಿಐ ಸದಸ್ಯ ಮನ್ಸೂರ್ ಮಾತನಾಡಿ, ಅಗತ್ಯ ಮಾಹಿತಿ ಇಲ್ಲವೆಂದಾದರೆ ಗ್ಲಾಸ್ ಬ್ರಿಡ್ಜ್ ಮತ್ತು ಫುಡ್ ಕೋರ್ಟ್ ವಿಚಾರ ಸಭೆಗೆ ಏಕೆ ತಂದಿದ್ದೀರಾ ಅಂತ ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧ್ಯಕ್ಷೆ ಕಲಾವತಿ, ಇತ್ತೀಚಿನ ದಿನಗಳಲ್ಲಿ ಮುಂಗಾರಿನ ಅವಧಿಯಲ್ಲಿ ಬರೆ ಕುಸಿತ ಮುಂತಾದವು ಸಂಭವಿಸ್ತಾ ಇದ್ದು, ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಬರೋದ್ರಿಂದ ತೊಂದರೆ ಆಗುವುದು ಬೇಡ, ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಕಾರಣಕ್ಕೆ ತುರ್ತು ಸಭೆಯನ್ನ ಕರೆದಿರುವುದಾಗಿ ಸ್ಪಷ್ಟಪಡಿಸಿದರು. ಎಸ್ಡಿಪಿಐ ಸದಸ್ಯ ಅಮೀನ್ ಮೊಹಸಿನ್ ಮಾತನಾಡಿ, ರಾಜಾಸೀಟ್ನಲ್ಲಿ ಜಿಪ್ ಲೈನ್ ಆರಂಭದ ಸಂದರ್ಭ ನಗರಸಭೆಯ ಗಮನಕ್ಕೆ ತರಲಿಲ್ಲ, ಉದ್ಘಾಟನೆಗೆ ಮಾತ್ರ ಕರೆಯಲಾಗಿತ್ತು. ಇದೀಗ ಗ್ಲಾಸ್ ಬ್ರಿಡ್ಜ್ ಬಗ್ಗೆಯೂ ನಗರಸಭೆಗೆ ಮಾಹಿತಿ ನೀಡಿಲ್ಲ. ಈ ಹಿನ್ನೆಲೆ ಗ್ಲಾಸ್ ಬ್ರಿಡ್ಜ್ ಬೇಡವೆಂದಾದರೆ ಜಿಪ್ ಲೈನ್ ಸಹ ಬೇಡವೆಂದು ನಿರ್ಧಾರ ಮಾಡುವಂತೆ ದೃಢವಾಗಿ ನುಡಿದು, ನಗರಸಭೆಗೆ ಕನಿಷ್ಠ ಮಾಹಿತಿ ನೀಡಿಲ್ಲ ಎಂದಾದರೆ ನಗರಸಭಾ ಸದಸ್ಯರು ಇರುವುದಾದರೂ ಏತಕ್ಕೆ? ಯೋಜನೆಗೆ ಸಂಬಂಧಪಟ್ಟಂತೆ ಡಿಸಿ ಮತ್ತು ಸರ್ಕಾರದ ವರದಿಗಳನ್ನು ಪಡೆದು ನಂತರ ಚರ್ಚಿಸಿ ನಿರ್ಧಾರಕ್ಕೆ ಬರುವುದು ಒಳಿತೆಂದರು.
ಸಬ್ಜೆಕ್ಟ್ ಅಲ್ಲಿ ನಿಮಗೆ ಯಾಕೆ ಇಷ್ಟೊಂದು ಕಾಳಜಿ? ಯಾಕೆ ನಿಮ್ಮ ಸದಸ್ಯರಿಗೆ ಯಾರಿಗೆ ಯಾರಿಗೆ ಕಾಂಟ್ರಾಕ್ಟ್ ಸಿಕ್ಕಿಲ್ವಾ ಇದರಲ್ಲಿ? ನಿಮ್ಮ ಕಾಂಟ್ರಾಕ್ಟ್ ಯಾರಿಗೆ ಸಿಕ್ಕಿಲ್ವಾ? ಅಥವಾ ಅವ್ರಿಗೆ ಲಾಭ ಇದೆಯಾ? ನಮಗೆ ತಿಳಿಸ್ಕೊಡಿ. ನಾವು ಮಡಿಕೇರಿ ಜನರ ಪರವಾಗಿ ನಾವು ಕೇಳಿ, ಯಾರಿಗೆ ಲಾಭ ಇದೆ? ನೀವು ಅಬ್ಜೆಕ್ಷನ್ ಮಾಡ್ತಿದ್ದೀರಾ. ಇಲ್ಲಿ ನೋಡುವಾಗ ಇವರು ಪರ ಮಾಡ್ತಿದ್ದಾರೆ. ಯಾರಿಗೆ ಲಾಭ ಇದೆ? ಯಾಕೆ ಇದಕ್ಕಿಂತ ಮುಂಚೆ ನೀವು ಅಬ್ಜೆಕ್ಷನ್ ಮಾಡಿಲ್ಲ? ಸರಿ ಸರಿ ಅಧ್ಯಕ್ಷರೇ, ನಿಮಗೆ ಲೆಟರ್ ಬಂದಿದ್ಯಾ? ತೋಟಗಾರಿಕೆ ಲೆಟರ್ ಬಂದಿದ್ಯಾ? ಸರ್ಕಾರದ ಲೆಟರ್ ಬಂದಿದ್ಯಾ? ಯಾಕೆ ಇಷ್ಟೊಂದು ಮು- ಕಾಳಜಿ ಇದೆ ಇದ್ರ ಬಗ್ಗೆ ನಿಮಗೆ?
ಗ್ಲಾಸ್ ಬ್ರಿಡ್ಜಿನ ಎಜೆಂಡಾ ಕೆಲವು ದಿನಗಳಿಂದ ರಾಜಕೀಯ ಒಂದು ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಈ ಎಜೆಂಡಾ ಬಂದಿದೆ ಅಂತ ಕಾಣ್ತಾ ಇದೆ. ಈ ವಿಷಯದಲ್ಲಿ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿ ಇಂಥ ಎಜೆಂಡಾ ಕರೀರಿ ಕರೆಯ ಕರೆಯದಿರಬೇಡಿ ಹೇಳಲಿಕ್ಕೆ ನಮಗೆ ಅವಕಾಶ ಇಲ್ಲ. ನೀವು ಎಜೆಂಡಾವನ್ನ ಸೆಟ್ ಮಾಡಬೇಕು. ನೀವು ಸೆಟ್ ಮಾಡುವಾಗ ನೀವು ಸೆಟ್ ಮಾಡತಕ್ಕಂಥ ಎಜೆಂಡಾ ಅದು ಜನರ ಹಿತದೃಷ್ಟಿಯಲ್ಲಿ ಇರುವಂತಹ ವಿಚಾರವಾಗಿದ್ರೆ ಅದನ್ನ ಕರೆಕ್ಟ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಕೊಡಬೇಕು. ನಮಗೆ ಒಂದು ಚರ್ಚೆ ಪರಿಸ್ಥಿತಿಯಲ್ಲಿ ಬಹಳಷ್ಟು ಕಡೆ ಇಲ್ಲೇ ನಮ್ಮ ಕುಪ್ಪಿಮೊಟ್ಟೆ ಕಡೆಯಲ್ಲಿ ಆ ಸಬಿತಾ ಅವ್ರ ವಾರ್ಡ್ನಲ್ಲಿ ಅದು ಗೋಡೆ ಕುಸಿತ ಆಗಿದೆ. ಅವರನ್ನ ಸ್ಥಳಾಂತರ ಮಾಡಿ ಅವರಿಗೆ ವಸತಿ ಸವಲತ್ತನ್ನು ಕೊಡಬೇಕು. ಆ ಎಜೆಂಡಾ ತರಲಿಲ್ಲ. ಆ ಎಜೆಂಡಾ ಆ ಎಜೆಂಡಾ ವಿಶೇಷವಾಗಿ ತರಲಿಲ್ಲ.
ಮೊನ್ನೆ ಸ್ಥಳಾಂತರ ಆಗಿದೆ.
ವಿಶೇಷವಾಗಿ ನಾನು ಹೇಳುವಂಥದ್ದು ಅಧ್ಯಕ್ಷರೇ, ಇಂಥ ಗಂಭೀರ ಸ್ವರೂಪ ಈ ಹಿಂದೆಯೂ ಸಮೇತ ಈ ಮನ್ಸೂರ್ ಅವರು ಪ್ರಸ್ತಾಪ ಮಾಡಿದಾಗೆ ಅಲ್ಲಿ ರೋಪ್ವೇ ಆಯಿತು. ಯಾವ ಡಿ ಜಿಲ್ಲಾಧಿಕಾರಿಯು ಯಾವ ಶಾಸಕರು ನಮ್ಮ ಪರ್ಮಿಷನ್ ಅನ್ನು ಕೇಳಲಿಲ್ಲ. ಆಗ ಆಡಳಿತದಲ್ಲಿ ಈಗ ಅನಿತಾ ಪೂಜಾರಿ ಇದ್ರು. ಅವತ್ತು ಆ ಗಂಭೀರ ಚರ್ಚೆ ಆಗಲಿಲ್ಲ, ಚರ್ಚೆ ಆಗಲಿಲ್ಲ. ಅದು ಯಾರು
ಹೌದು ಅಧ್ಯಕ್ಷರೇ, ಆಗ ಅಲ್ಲಿ ರೋಪೆ ಮಾಡೋದಿಲ್ವಾ? ರೋಪೆ ರೋಪೆ ಮಾಡಿದಾಗ ರೋಪೆ ಮಾಡಿದಾಗ ಇಲ್ವಾ? ರೋಪೆ ಎಷ್ಟು ರೇಟ್ ಉಂಟು? ರೋಪೆ ಮಾಡಿದಾಗ ಇದಿಲ್ವಾ?
ಸದಸ್ಯ ಉಮೇಶ್ ಸುಬ್ರಹ್ಮಣಿ ಮಾತನಾಡಿ, ರಾಜಸೀಟ್ ಪಕ್ಕದಲ್ಲೇ ಇರುವ ಇಂದಿರಾನಗರ, ಚಾಮುಂಡೇಶ್ವರಿ ನಗರಗಳು ಮಳೆಯಿಂದ ಸಂಕಷ್ಟಕ್ಕೆ ಸಿಲುಕುವ ಸೂಕ್ಷ್ಮ ವಲಯಗಳು. ಮುಂಗಾರಿನ ಅವಧಿಯಲ್ಲಿ ಮನೆಗಳನ್ನು ತೆರವುಗೊಳಿಸುವಂತೆ ಹಲವರಿಗೆ ನೋಟಿಸ್ ಅನ್ನ ಈ ಹಿಂದೆ ನೀಡಲಾಗಿದೆ. ಇದರ ಪಕ್ಕದಲ್ಲೇ ಇರುವ ರಾಜಸೀಟು ಕೂಡ ಬೆಟ್ಟ ಪ್ರದೇಶವೇ ಆಗಿದೆ. ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಯೋಜನೆ ಜಾರಿ ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದರು. ಇದರ ನಿರ್ಮಾಣದಿಂದ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಈ ಸಂದರ್ಭ ಉದ್ಭವಿಸುವ ಪಾರ್ಕಿಂಗ್ ಸಮಸ್ಯೆ ಬಗೆಹರಿಸುವವರು ಯಾರು ಎಂದು ಪ್ರಶ್ನೆ ಮಾಡಿ, ಸರ್ಕಾರಕ್ಕೆ ಲಾಭವಾಗುತ್ತೆ ಎನ್ನುವ ಕಾರಣಕ್ಕೆ ಯೋಜನೆ ಬೆಂಬಲಿಸಲು ಬರುವುದಿಲ್ಲ, ನಮ್ಮ ತೀವ್ರ ವಿರೋಧ ಇರುವುದಾಗಿ ಸ್ಪಷ್ಟಪಡಿಸಿದರು. ಸದಸ್ಯ ಕೆಎಸ್ ರಮೇಶ್ ಮಾತನಾಡಿ, ಶಾಸಕರ ಪ್ರಯತ್ನದಿಂದ ಕೋಟ್ಯಂತರ ವೆಚ್ಚದ ಗ್ಲಾಸ್ ಬ್ರಿಡ್ಜ್ ಶಾಸಕರ ಪ್ರಯತ್ನದಿಂದ ಬರ್ತಾ ಇದೆ ಎಂದರೆ ಸಂತೋಷ. ಶಾಸಕರ ಪ್ರಯತ್ನದಿಂದ ಕೋಟ್ಯಂತರ ವೆಚ್ಚದ ಗ್ಲಾಸ್ ಬ್ರಿಡ್ಜ್ ಬರ್ತಾ ಇದೆ ಎಂದರೆ ಸಂತಸ. ಇದನ್ನ ರಾಜಸೀಟ್ನಲ್ಲಿ ಸಾಧ್ಯವಿಲ್ಲ ಎಂದಾದರೆ ಬೇರೆ ಮಾಡಲಿ ಎಂದು ಸಲಹೆ ನೀಡಿ, ರಾಜಸೀಟ್ನಲ್ಲಿ ಈಗಾಗಲೇ ವಾಹನ ನಿಲುಗಡೆಯ ಸಮಸ್ಯೆ ಮುಂತಾದವುಗಳಿವೆ. ಇವೆಲ್ಲಕ್ಕೂ ನಗರಸಭೆ ಬೇಕಾಗಿದ್ದರೂ ಯೋಜನೆಯ ಜಾರಿಯ ಹಂತದಲ್ಲಿ ನಗರಸಭೆಯ ಕನಿಷ್ಠ ಅಭಿಪ್ರಾಯವನ್ನು ಪಡೆದಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಸುದೀರ್ಘ ಚರ್ಚೆಯ ಬಳಿಕ ನಗರಸಭೆಯ ಗಮನಕ್ಕೆ ತಾರದೆ ಯೋಜನೆಯ ಅನುಷ್ಠಾನಕ್ಕೆ ಮುಂದಾಗಿರುವುದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುವ ಮತ್ತು ಅಗತ್ಯ ಮಾಹಿತಿಯನ್ನು ಪಡೆದ ಬಳಿಕ ಮತ್ತೆ ಸಭೆ ನಡೆಸುವ ನಿರ್ಧಾರ ಕೈಗೊಳ್ಳಲಾಯಿತು.
ಅವ್ರಿಗೆ ಒಂದು ಎಂತ ಒಂದು ಉತ್ತರ ಕೊಡ್ತಾ ಇದ್ರು. ನಮ್ಮ ಮ- ನಾವು ಹೇಳಿದ ಆ ಕೆಲಸಗಳನ್ನೆಲ್ಲರದು ಯಾರು ಅವ್ರು ಯಾವುದೇ ಪಕ್ಷಕ್ಕಾಗಿ ಇಲ್ಲ, ಜನಪ್ರತಿನಿಧಿಗಳು ಮತ್ತು ಇನ್ನೊಂದು ವ್ಯವಸ್ಥೆಗೆ ಅವ್ರು ಎಷ್ಟು ಗೌರವ ಕೊಟ್ಟು ಮತ್ತು ಕೆಲಸ ಇಷ್ಟು ಕಂಪ್ಲೇಂಟ್ ಅವ್ರು ಇರುವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಆಗಿದೆ. ಈ ಮಳೆಯಲ್ಲಿ ಅವ್ರು ಎಂತ ಕಂಪ್ಲೇಂಟ್ ನಾವು ಎಂತೆಲ್ಲ ಅನುಭವಿಸಿದೀವಿ ಅಂತ ಹೇಳಿದ್ರೆ, ನಾವು ಇಷ್ಟುವರೆಗೆ ಕೇಳದಂತ ಮಾತುಗಳನ್ನು ಸಾರ್ವಜನಿಕರು ಬರೀ ಚೆಸ್ಕಾಮಿಂದ.
ಕೇಳಬೇಕಾಗಿದೆ, ಹೌದು.
ಯಾಕೆ ಅದೇ ಸಂಪತ್ತಿರುವಾಗ ಒಂದು ಜೆಇಯಿಂದ ಆಗುತ್ತೆ, ಅದೇ ಇನ್ನೊಂದು ಜೆಇ ಬಂದಾಗ ಆಗೋದಿಲ್ಲ. ಆ ಜೆಇಗೆ ನಾವು ಮಾತಾಡಿದ್ರೆ ಆಗೋದಿಲ್ಲ ಅಂತ ಹೇಳಿ ನೇರವಾದಂತ ಮಾತು ಹೇಳಿದ್ರು. ಇದು ನಿಜವಾಗಿ ಅಕ್ಷಮ ತಪ್ಪು. ಮುಂದಿನ ಸಭೆಗೆ ಅವ್ರು ನಮ್ಮ ಸಭೆಯಲ್ಲಿ ಕರೆಸ್ಬೇಕು ಅಧ್ಯಕ್ಷರೇ. ಮತ್ತೆ ಇನ್ನೊಂದು ಅದೇ ಹೇಳಿದ್ರಿ, ಯಾವುದೇ ಒಂದು ವಿಚಾರ ನಗರಸಭೆ ಒಳಗೆ ಆಗ್ಬೇಕಾದ್ರೆ ನಗರಸಭೆ ಅನುಮತಿ ಬೇಕು ಅಂತ ಈಗಲೇ ಸ್ಪಷ್ಟವಾಗಿದೆ. ನೀವು ಅಲ್ಲಿ ನಮ್ಮ ಕಾನ್ವೆಂಟ್ ಜಂಕ್ಷನ್ ಹತ್ರ ನಮ್ಮ ಏನು ತಾಲೂಕು ಆಫೀಸ್ ಇದೆ, ಹೇಗೆ ಬಸ್ ಸ್ಟ್ಯಾಂಡ್ ಮಾಡಿದ್ರಿ? ಯಾರು ಅನುಮತಿ ತಗೊಂಡಿದ್ದಾರೆ? ಅನುಮತಿ ಇದೆಯಾ ನಿಮಗೆ ಬಸ್ ಸ್ಟ್ಯಾಂಡ್ ಮಾಡಿದಕ್ಕೆ? ಒಂದು ಬಸ್ ಸ್ಟ್ಯಾಂಡ್ ಮಾಡ್ಬೇಕಾದ್ರೆ ನಗರಸಭೆ ಅನುಮತಿ ಬೇಕು, ಯಾರೇ ಮಾಡಿ. ಅದು ಒಳ್ಳೆ ಒಳ್ಳೆ ವಿಚಾರನೇ. ಬಸ್ ಸ್ಟ್ಯಾಂಡ್ ಆಗೋದ್ರಲ್ಲಿ ನಂದು ವಿರೋಧ ಇಲ್ಲ, ಬಸ್ ಸ್ಟ್ಯಾಂಡ್ ಆಗ್ಬೇಕು. ಅದು ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರ, ದೊಡ್ಡ ತರ. ಒಂದು ನಿಮಿಷ ಕೂತ್ಕೊಳ್ಳಿ ಅಣ್ಣ, ನಾನು ಮಾತಾಡಿದ್ರೆ ನಾನು ಮಾತಾಡ
ಮಾತನಾಡಲ್ಲ, ಮಾತನಾಡಲ್ಲ, ಎಲ್ಲ ಜನರಿಗಾಗಿ ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ಪುಳಿಯ
ಅಧ್ಯಕ್ಷರೇ,
ಪುಳಿಯ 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 ಬಸ್ ಸ್ಟಾಪ್ ಮಾಡಿದ್ರಲ್ಲ, ಪುಳಿಯ ಬಸ್ ಸ್ಟಾಪ್ ಮಾಡಿದ್ರಲ್ಲ ಯಾರು?
ಅಧ್ಯಕ್ಷರೇ, ನೀವು ಕೂರಣ, ನಾನು ಹೇಳ್ತೀನಿ.
ಅವ್ರ ಅವ್ರ ಪರ್ಮಿಷನ್ ತಗೊಂಡಿದಾರ?
ಹಂಡ್ರೆಡ್ ಪರ್ಸೆಂಟ್ ಅನುಮತಿ ರೈಟಿಂಗ್ ಕೊಟ್ಟಿದ್ದೀನಿ, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ ನಾನು ಅಧ್ಯಕ್ಷ.
ತಗೊಂಡಿಲ್ಲ ಅವರು. ನಾನು ರೈಟಿಂಗ್ ಕೊಟ್ಟಿದ್ದೀನಿ, ನಾನು ರೈಟಿಂಗ್ ಕೊಟ್ಟಿದ್ದೀನಿ.
ನಾನಲ್ಲ, ನಮ್ಮ ನಗರಸಭೆಯಿಂದ ನಿಮಗೆ ಬಸ್ ಸ್ಟ್ಯಾಂಡ್ ಮಾಡಲು ಅನುಮತಿ ಕೊಟ್ಟಿದೆ.
ಹಾ, ಹೌದು, ನಾನು ನಾನು ಅಲ್ಲಿ ಅಂಗಡಿ ನಾನು ಸಾರ್ವಜನಿಕ ಸಾರ್ವಜನಿಕ.
ಯಾವುದೇ ಯಾವುದೇ ಅಂಗಡಿಗಳಾಗ್ಲಿ ಏನೇ ಆಗ್ಲಿ ನಗರಸಭೆಯಿಂದ ಪರ್ಮಿಷನ್ ಬೇಕು.
ಒಂದು ನಿಮಿಷ, ಒಂದು ನಿಮಿಷ. ಏ, ನಾನು ಮುಗಿಸಿಲ್ಲ, ಒಂದು ನಿಮಿಷ ಮುಗಿಸು, ಮುಗಿಸಿಬಿಡ್ತಾರೆ.
ರಮೇಶ್ ಅವರು ಹೇಳಿದ ನಿಜನೇ.
ಇದು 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 ವಾಸ್ತವಾಂಶ ಅಧ್ಯಕ್ಷರೇ.
ಅಲ್ಲ, ಸಾರ್ವಜನಿಕವಾಗಿ ಮಾಡಿದ್ದು.
ನನಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಅದು ದುರುಪಯೋಗ ಆಗುತ್ತೆ. ದಯವಿಟ್ಟು ಅದನ್ನ ಅವಕಾಶ ಯಾರಿಗೂ ಇನ್ನು ಮುಂದಕ್ಕೆ ಆಗಬಾರ್ದು. ನಾವು ಈಗಾಗಲೇ ನೋಡಿ, ಚೈನ್ ಗೇಟ್ ಅಲ್ಲಿ ನಮಗೆ ಬಸ್ ಸ್ಟ್ಯಾಂಡ್ ಇಲ್ಲ. ನಮಗೆ ಎಷ್ಟು ಜನ ಇದ್ದಾರೆ ಗೊತ್ತಾ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ? ಮಾಡಿಸಿದ್ರೆ ಅನುಮತಿ ಈಗ ಕೊಡಿ, ನಾಳೆ ಒಂದು ಬಸ್ ಸ್ಟ್ಯಾಂಡ್ ಮಾಡ್ತೀವಿ. ಚೈನ್ ಗೇಟ್ ಅಲ್ಲಿ ಈಚೆ ಇದ್ದ ಬಸ್ ಸ್ಟ್ಯಾಂಡ್ ನಾವೇ ಹೇಳಿ ಅದನ್ನು ತೆಗೆಸಿದ್ದೇವೆ. ಶಾಸಕರು ಅದಕ್ಕೆ ಇಮಿಡಿಯೇಟ್ ನಮಗೆ ಸ್ಪಂದನೆ ಮಾಡಿ ಅವತ್ತು ಬಸ್ ಸ್ಟ್ಯಾಂಡ್, ಯಾಕೆಂದ್ರೆ ಮೂರು ಆಕ್ಸಿಡೆಂಟ್ ಆಯ್ತು, ಎರಡು ಸಾವು ಆಯ್ತು, ನಾವು ಅದನ್ನ ಆಚೆ ಶಿಫ್ಟ್ ಮಾಡಬೇಕು ಅಂದ್ರೆ. ಬಟ್ ಇವತ್ತು ನಮಗೆ ಸ್ಪಾನ್ಸರ್ ಆ ಥರ ಇಲ್ಲ, ನಗರಸಭೆ ಮಾಡೋದು ಇಲ್ಲ, ನಾವು ಹೈವೇ ಹೈವೇಗೆ ಈಗಾಗಲೇ ಲೆಟರ್ ಬರ್ದಾಗಿದೆ. ಅವ್ರು ಇನ್ನು ಇವತ್ತವರೆಗೂ ಕಾರ್ಯೋನ್ಮುಖರಾಗಿಲ್ಲ. ಅದರಲ್ಲಿ ಬಸ್ ಸ್ಟ್ಯಾಂಡ್ ಅವಶ್ಯಕತೆ, ಮಳೆಗೆ ಜನ ರೋಡಲ್ಲಿ ನಮ್ಮ ಮಳೆಯಲ್ಲಿ ನಿಂತಿದ್ದಾರೆ. ಸೊ ಆ ರೀತಿ ನಾಳೆ ಎಲ್ಲರೂ ಯಾರವ್ರು ಬೇಕಾದ ಏನಾದ್ರು ಮಾಡಕ್ಕೆ ಅಂತ ಹೇಳಿದ್ರೆ ಕೌನ್ಸಿಲರ್, ನಾನು ಏರಿಯಾ ಕೌನ್ಸಿಲರ್, ನಾನು ಹೇಳೋದು ಏರಿಯಾ ಕೌನ್ಸಿಲರ್ಗೆ ಏನು ಅವನ ಸ್ವಂತಕ್ಕೆ ಏನು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಕಾನೂನು ಚೌಕಟ್ಟಿನಲ್ಲೇ ಅವ್ನು ಕೆಲಸ ಮಾಡೋದು, ಯಾರೇ ಏರಿಯಾ ಅದು. ಸೊ ಹಾಗಾಗಿ ಇದು ಸಹ ಅಕ್ಷಮ್ಯ ತಪ್ಪು. ಅದನ್ನ ನ- ಒಳ್ಳೆ ರೀತಿಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಕ್ಕೆ ಅವಕಾಶ ಇದ್ರೆ ಮಾಡಿ, ಇಲ್ಲಾಂದ್ರೆ ಅದನ್ನ ಹೊಡೆದಾಕಿ.
ಇಲ್ಲಿ ಚರ್ಚೆ ಆಗಲಿ, ನಾವೇನು ಅದನ್ನ ನಿಲ್ಲಿಸಲೇಬೇಕು ಅಥವಾ ನಿಲ್ಲಿಸಲೇಬಾರದು ಅಂತಿಲ್ಲ. ಇಲ್ಲಿ ಚರ್ಚೆ ಆಗಲಿ, ಚರ್ಚೆ ಸದಸ್ಯರ ಅಭಿಪ್ರಾಯವನ್ನ ತಗೊಂಡು ಒಂದು ನಿರ್ಣಯಕ್ಕೆ ಬರುವಂತ ಹೇಳುವ ದೃಷ್ಟಿಯಿಂದ ನಾವು ಈ ಸಭೆ ಕರೆದಿದ್ದೀವಿ.
ಸಭೆ ಕರೆದಿರೋದು.